ದೇವ ಶ್ರೀರಾಮಲಿಂಗೇಶ್ವರ, ನಿನಗೆ ಕರುಣೆಯೇ ಇಲ್ಲವೇ? ನಿನಗೆ ಈಗಲಾದರೂ ಸಂತೋಷವಾಯಿತಿಲ್ಲಪ್ಪ. ಬಡವನೆಂದರೆ ದೊಣ್ಣೆ ಕಲ್ಲು ಎಂದು ತಿಳಿದು ಶ್ರೀಮಂತರ ಸಿರಿತನದ ಚಾಟಿ ಏಟು ನನ್ನ ಮಗನ ಮೈ ಮೇಲೆ ಬಿದ್ದಾಗ ಕರಳು ಕಿತ್ತು ಹೋಯಿತು ದೇವ, ಕರಳು ಕಿತ್ತು ಹೋಯಿತು. ಈಗಲಾದರೂ ಶಾಂತವಾಯಿತೇನಪ್ಪ ನಿನ್ನ ಮನಸ್ಸು?
ಏನಪ್ಪ ಇದು, ಇನ್ನು ಕಣ್ಣೀರ್ ಇಡ್ತಾ ಇದೆಯಲ್ಲ? ಮೊದಲೇ ಮೈಯಲ್ಲಿ ಹುಷಾರಿಲ್ಲ, ಒಳಗಡೆ ಬಿಸಿ ಬಿಸಿಯ ಕಾಫಿ ಮಾಡಿದೀನಿ, ಬಾರಪ್ಪ ಸ್ವಲ್ಪ ಕುಡಿದು ದಣು ಹರಿಸಿಕೊಳ್ಳುವಂತೆ.
ಎಲ್ಲಿಯವರೆಗೆ ಮಾವಿ ಇತಿಹಾಸ ಹೊಟ್ಟಿನಿಂದ ಶ್ರೀಮಂತರ ಮನೆತನದ ದೀಪ ತುತ್ತು ಅನ್ನಕ್ಕಾಗಿ ಬಿಸಿಲು ಎಂದು ಲೆಕ್ಕಿಸದೆ ದಿನ ಇಡೀ ದುಡಿದು ದುಡಿದಿದ್ದಕ್ಕೆ ಕೊನೆಗೂ ಸಿಕ್ಕಿದ್ದು ಚಾಟಿ ಏಟಮ್ಮ, ಚಾಟಿ ಏಟು.
ಸಮಾಧಾನ ತಂದುಕೊಳ್ಳಪ್ಪ, ಎಲ್ಲದಕ್ಕೂ ದೇವರಿದ್ದಾನೆ, ಒಂದಲ್ಲ ಒಂದು ದಾರಿ ತೋರಿಸಿ ತೋರಿಸುತ್ತಾನೆ. ನೀನು ಅಂದುಕೊಳ್ಬೇಡಪ್ಪ, ಮೈಯಲ್ಲಿ ಮೊದಲೇ ಹುಷಾರಿಲ್ಲ. ಅಪ್ಪ, ಇವತ್ತು ಗುರುವಾರ ಅಲ್ವೇ?
ಹೌದಮ್ಮ, ಏನಾಯ್ತಮ್ಮ?
ಏನಿಲ್ಲಪ್ಪ, ಸತೀಶ್ ಅಣ್ಣ ಬರ್ತೀನಿ ಅಂತ ಪತ್ರ ಬರ್ದಿದ್ದಲ್ಲ, ಇನ್ನು ಯಾಕೆ ಬಂದಿಲ್ಲ ಅಂತ ಕೇಳಿದೆ ಅಷ್ಟೇ.
ಹೌದು ಮಗಳೇ, ನಾನು ಮರೆತೇ ಬಿಟ್ಟಿದ್ದೆ. ಇಲ್ಲಿ ನಡೆದ ವಿಷಯ ನೀನು ಅಣ್ಣನಿಗೆ ಏನು ಹೇಳಬೇಡಮ್ಮ. ನಾನು ಸ್ವಲ್ಪ ಹೊರಗೆ ಸುತ್ತಾಡಿಕೊಂಡು ಬರುತ್ತೇನಮ್ಮ.
ಆಗ್ಲಿಪ್ಪ.
ನಮಸ್ಕಾರ ಶಿವಪ್ಪನವರಿಗೆ.
ನಮಸ್ಕಾರ ಶ್ರೀಮಂತರಿಗೆ. ನೀವು ಈ ಬಡವನ ಮನೆಗೆ?
ನೋಡು ಶಿವಪ್ಪ, ಇಲ್ಲಿ ಬಡವರು ಯಾರು ಶ್ರೀಮಂತರು ಯಾರು ಒಂದೂ ತಿಳಿಯೋದು ನನಗೆ. ಶಿವಪ್ಪ, ಬಡವರ ಮನುಷ್ಯರೇ ಶ್ರೀಮಂತರ ಮನುಷ್ಯರೇ, ಎಲ್ಲರ ಮನೆಯಲ್ಲಿ ಹರಿಯುವುದು ಒಂದೇ ರಕ್ತ. ನೋಡು ಶಿವಪ್ಪ, ನಿನ್ನಂತ ರೈತ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಾಗಲೇ ನಮ್ಮಂತವರು ಬೆಳೆಯುವುದು ನಾವೆಂಬ ಶ್ರೀಮಂತರಾಗಿ. ಶಿವಪ್ಪ, ಕಷ್ಟಪಟ್ಟು ದುಡಿದು ನಮ್ಮಂತವರು ಶ್ರೀಮಂತ ಪಟ್ಟಕ್ಕೆ ಕೂರಿಸಿದವರು ಯಾರು? ನಿನ್ನಂತ ಮುಕ್ತ ಮಠದ ರೈತರಲ್ಲವೇ?
ಎಂಥ ಉದಾರ ಮನಸ್ಸು ಶ್ರೀಮಂತರೇ. ನಿಜವಾಗಲೂ ನೀವು ನಮ್ಮ ಪಾಲಿನ ದೇವರು, ದೇವರು.
ನೀವು ಇಲ್ಲಿಯವರೆಗೆ ಹೇಳಿ ಕಳಿಸಿದ್ದರೆ ನಾನೇ ಬರುತ್ತಿದ್ದೆ ಶ್ರೀಮಂತರೇ.
ನೋಡು ಶಿವಪ್ಪ, ನೀವು ಎಷ್ಟೇ ಆಗಲಿ ಹಿರಿಯರು, ನಾವು ಕಿರಿಯರು. ದೇವರಿದ್ದ ಕಡೆ ಭಕ್ತರು ಬರ್ತಾರೆ ವಿನಾ ಭಕ್ತರಿದ್ದಲ್ಲಿ ದೇವರು ಬರಬಾರದು.
ಅಂದರೆ ನಿಮ್ಮ ಮಾತಿನ ಅರ್ಥವಾಗಲಿಲ್ಲ ಶ್ರೀಮಂತರೇ ನನಗೆ.
ಅರ್ಥ ಮಾಡಿ ತಿಳಿಸಿ ಹೇಳಲು ಬಂದಿರಿ ಶಿವಪ್ಪ. ಹೌದು, ರಮೇಶ್ ಅಲ್ಲಿ ಕಾಣ್ತಾ ಇಲ್ಲ.
ಅವನು ಬೆಳಗ್ಗೆ ಹೊಲದ ಕಡೆ ಹೋಗಿ ಬರುತ್ತಾನೆಂದು ಹೋಗಿದ್ದಾನೆ. ಇಷ್ಟರಲ್ಲಿ ಬಂದರೆ ಬರಬಹುದು. ಶ್ರೀಮಂತರೇ, ನೀವು ಕುಳಿತುಕೊಳ್ಳಿ. ಅಮ್ಮ, ಶ್ರೀಮಂತರಿಗೆ ಒಂದು ಕಪ್ಪು ಟೀ ಮಾಡಿಕೊಂಡು ಬಾರಮ್ಮ.
ಮುಂಜಾನೆ ಸಮಯದಲ್ಲಿ ಬಡವರ ಮನೆಗೆ ದೇವರು ಬಂದಂತೆ ಆಯಿತು.
ನೀವು ತಪ್ಪು ತಿಳಿದ್ರ ರಮೇಶ್, ಹೋಗಲಿ ಬಿಡಿ, ಚೆನ್ನಾಗಿದ್ರ ತಾನೇ?
ಏನಂತ ಏನು ಮಾಡುವುದು ಶ್ರೀಮಂತ್ರಿ, ನಿಮಗೂ ಗೊತ್ತಿದೆಯಲ್ಲ ಮಳೆರಾಯನ ಆಟ. ಏನೋ ಅಂತ ಇದ್ದದ್ರಲ್ಲಿ ಚೆನ್ನಾಗಿದ್ದೀವಿ.
ನೋಡು ರಮೇಶ, ನೀವು ಮೊದಲು ಶ್ರೀಮಂತರೆನ್ನುವುದನ್ನು ನಿಲ್ಲಿಸಿರಿ. ಯಾಕೆಂದ್ರೆ ನನ್ನ ಬಾಲ್ಯದ ಸಮಯದಲ್ಲಿ ನನ್ನ ತಾಯಿಯನ್ನು ಕಳೆದುಕೊಂಡು ನಿಮ್ಮಂತ ಕೂಲಿ ನಾಲಿ ಮಾಡೋರ ಕೈಯಲ್ಲಿ ಬೆಳೆದು ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ಕಂಡೇನೆ ವಿನಃ ಈ ಶ್ರೀಮಂತಿಕೆ ಇರಲ್ಲ. ನನ್ನ ತಂದೆಯಿಂದ ಸಿಕ್ಕಿದ್ದು ಹಣ ಆಸ್ತಿ ಮಾತ್ರ. ಅದಕ್ಕೆ ನಾನು ನಿರ್ಧಾರಕ್ಕೆ ಬಂದಿದ್ದೇನೆ ರಮೇಶ. ಆ ನಿರ್ಧಾರದ ಭಾರ ನಿಮ್ಮ ಮೇಲಿದೆ.
ನೋಡಿ, ನೀವು ನನ್ನ ಮಗ ಇದ್ದಂತೆ. ಅಂತ ವಿಷಯ ಯಾವುದು ಅಂತ ಹೇಳಿ ಶ್ರೀಮಂತರೇ.
ನೋಡಿ, ನಾವು ಮೊದಲೇ ಅಕ್ಷರ ಜ್ಞಾನ ಇಲ್ಲದ ಕುರಿಗಳು, ನೀವು ಕಲಿತವರು ಮತ್ತೆ ಶ್ರೀಮಂತರು. ಅಂತ ವಿಷಯ ಏನಂತ ಬಿಟ್ಟು ಹೇಳು.
ನೋಡು ರಮೇಶ, ನಮ್ಮ ಮನೆಯ ವಿಚಾರ ಅಂದ್ರೆ ನಿನಗೆ ಕೋಪ ಅಂತ ನನಗೆ ಮೊದಲೇ ಗೊತ್ತು. ಆದರೆ ಕತ್ತಲಾದ ನನ್ನ ಮನೆಗೆ, ಸ್ತ್ರೀಯ ಬಳೆಯ ನಾದವಿಲ್ಲದ ನನ್ನ ಮನೆಗೆ ನಿನ್ ತಂಗಿನ ನನ್ನ ಮಡದಿಯಾಗಿಸಿಕೊಳ್ಳಬೇಕನ್ನೋದೇ ನನ್ನ ಆಸೆ ರಮೇಶ.
ಜಗದೀಶ, ಏನು ಹೇಳ್ತಿರುವೆ ನೀನು? ಉರಿಯುವ ಕೆಂಡದಲ್ಲಿ ಕಾಲಿನ ಮನೆಯನ್ನು ಬಲ ಕೊಟ್ಟಂತೆ ಆಗುತ್ತದೆ.
ತಪ್ಪು ರಮೇಶ ನಿನ್ನ ಭಾವನೆ. ಹತ್ತಿದ ಬೆಂಕಿಗೆ ನೀರು ಹಾಕಿದಂತಾಗುತ್ತದೆ.
ಜಗದೀಶ್, ನೀನು ವಿಚಾರ ಮಾಡಪ್ಪ. ಶಿವಪ್ಪನ ಮನೆ ಎಂದರೆ ಕೆಂಡ ಕಾಣುತ್ತಾರೆ ಆ ನಿಮ್ಮ ತಂದೆ. ಅಂತವರಲ್ಲಿ ನಮ್ಮ ಜೊತೆ ಬೀಗತನವೆಂದರೆ ಊರೇ ಕ್ರಾಂತಿ ಕಾರುತ್ತೆ. ಅಷ್ಟೇ ಏಕೆ, ರಕ್ತದ ಹೋಕಲೇ ಹರಿಯಬಹುದು.
ನೋಡಿ ಶ್ರೀಮಂತರೇ, ನೀವು ವಿಚಾರ ಮಾಡಿ, ನಾವು ವಿಚಾರ ಮಾಡಿ ತಿಳಿಸುತ್ತೇವೆ. ಅದಕ್ಕೆ ಸ್ವಲ್ಪ ಕಾಲ ಅವಕಾಶ ಕೊಡಿ.
ಆಯ್ತು ರಮೇಶ, ನನ್ನ ಜೀವನದ ಹೊರೆ ನಿಮ್ಮ ಮೇಲಿದೆ. ಅಳಿಸುವುದು ಉಳಿಸುವುದು ನಿಮ್ಮ ಕೈಲಿದೆ. ನಾನಿನ್ ಬರ್ತೀನಿ, ಬರ್ತೀನಿ ಶಿವಪ್ಪ.
ನೋಡಿದೇನಪ್ಪ ದೇವರ ಆಟ, ವಿಚಿತ್ರ ನಡೆದಿದೆ ಈ ಜಗದಲ್ಲಿ ಆಟ.
ರಮೇಶ, ಇದಕ್ಕೆ ಸ್ವಲ್ಪ ಒಪ್ಪುವುದೇನು? ಆದರೆ ಶ್ರೀಮಂತರ ಮನೆತನಕ್ಕೆ ನಮ್ಮ ಮನೆಯ ನಂದಾದೀಪ ಬೆಳಗುವುದೇ? ಇರಲಿ, ವಿಚಾರ ಮಾಡಬೇಕು. ನಡೆಯಪ್ಪ, ಹೋಗೋಣ.
ಅಪ್ಪ ಎಂದು ತಮ್ಮ ಸತೀಶ್ ಬಸ್ನಲ್ಲಿದ್ದ. ನಾನು ಬಸ್ ಕಾಯ್ದು ಬಂದೆ. ಇನ್ನು ಒಂದ್ ಸ್ವಲ್ಪ ಹೊತ್ತು ಕಾಯ್ದು ನೋಡೋಣ, ಬಂದರೆ ಎಲ್ಲರೂ ಕೂಡ ಊಟ ಮಾಡೋಣ.
ಎಂತ ಪ್ರೀತಿಯಪ್ಪ ನಿನ್ನ ತಮ್ಮನ ಮೇಲೆ! ಅವನ ಸಲುವಾಗಿ ನೀ ಏಕೆ ಬಸ್ ಕಾಯ್ದು? ಅವನೇನು ಸಣ್ಣವನೇ?
ಹಾಗಲ್ಲಪ್ಪ, ನನ್ನ ಮೇಗಿನ ಸೇಡಿ ಹೋಗಿ ಆ ದುಷ್ಟ ಧರ್ಮರಾಜ ಏನಾದರೂ. ಅಪ್ಪ, ತಮ್ಮ ಬಂದೇ ಬಿಟ್ಟ.
ಸತೀಶ, ನಿಂತುಕೋ.
ಯಾಕಪ್ಪ?
ಇವಳ್ಯಾರು ನಿನ್ನ ಜೊತೆ ಬಂದವಳು?
ಯಾಕೆ ಸತೀಶ್ ಭಯನ? ಇವಳು ನನ್ನ ಹೆಂಡತಿ ಅಂತ ಹೇಳ್ಬಹುದು.
ನಾನು ಕೇಳಿದ್ದು ನಿನ್ನಲ್ಲಮ್ಮ, ಇವನನ್ನ.
ಹೌದಪ್ಪ.
ಇವಳು ನನ್ನ ಹೆಂಡತಿ. ಏನೀಗ?
ಸತೀಶ, ಏನು ಹೇಳ್ತೀರ ನೀನು?
ಹೌದು ಅಣ್ಣ, ಇವಳು. ಹೌದಣ್ಣ ಕವಿತಾ, ಇವರು ನನ್ನ ತಂದೆ, ಇವಳು ನನ್ನ ತಂಗಿ, ಇವಳು ನನ್ನ ಮಗ. ಇದರಲ್ಲಿ ಅವರ ಕಾಲಿಗೆ ನಮಸ್ಕರಿಸು.
ಆಗಿರ್ಬೋದ್ರಿ, ಅದಕ್ಕೆ ನಾನೇನ್ ಮಾಡ್ಬೇಕು? ಬಂದವರ ಕಾಲ್ಗೆ ಬೀಳೋದಕ್ಕೇನು ನನ್ನನ್ನು ಕರಿತಾನಿದ್ದು? ಬೇಕಿದ್ರೆ ನೀವೇ ಬೀಳ್ಬಹುದು.
ಕವಿತಾ, ಅವರು ನನ್ನ ತಂದೆ.
ಇರ್ಬೋದ್ರಿ, ಇವತ್ತು ಇವರು ಕಾಲಿಗೆ ಬೀಳು ಅಂತ ಹೇಳ್ತ್ರ, ನಾಳೆ ಅವರ ಕಾಲಿಗೆ ಬೀಳು ಅಂತ ಹೇಳ್ತ್ರ. ನಾನೇನು ನಿಮ್ಮ ಸೂತ್ರದ ಗೊಂಬೆನ? ಬೇಕಿದ್ರೆ ನೀವೇ ಬೀಳಿ. ಶ್ರೀಮಂತ ಮನೆತನದ ಹೆಣ್ಣು ನಾನು.
ತಿಳಿತಾನಪ್ಪ ಸತೀಶಪ್ಪ, ನೀ ತಂದ ದಂತದ ಗೊಂಬೆ ಮಾತು.
ಅಪ್ಪ, ಈಗ ಏನಾಯ್ತಂದು ಈ ರೀತಿ ಮಾತನಾಡುತ್ತೀರಿ?
ಇನ್ನು ಏನಾಗಬೇಕು? ಆಸ್ತಿ ಮನೆ ಮಾರಿ ದಿನವಿಡೀ ಬಿಸಿಲು ಎಂದು ಲೆಕ್ಕಿಸದೆ ದುಡಿದು ಗಳಿಸಿದ್ದಕ್ಕೆ ಕಲಿತು ವಿದ್ಯಾವಂತ ಆಗಿ ಕಷ್ಟ ಕಾಲದಲ್ಲಿ ಸಹಾಯವಾಗುತ್ತಾನೆಂದು. ಆದರೆ ನೀನು ಮಾಡಿದ್ದೇನು? ಬೀದಿಯಲ್ಲಿ ಬಂದು ಬರೆದುಕೊಂಡು ಅಲೆದಾಡುವ ಈ ಬೀದಿಯ ಬಸಿಗೆಯನ್ನು ತಂದು ನಂದಾದೀಪವಾಗಿರುವ ಈ ಮನೆಗೆ ಸಕ್ಕಿನ ನಾಯಿ ತಂದೆಯಲ್ಲೋ.
ಅಪ್ಪ, ಈ ಸಮಾಜದಲ್ಲಿ ತಂದೆ ತಾಯಿ ಮಾಡಬಾರ್ದು ನೀವು ಏನು ಮಾಡಿಲ್ಲ. ಅದನ್ನು ಬಿಟ್ಟು ಕೆಲಸಕ್ಕೆ ಬಾರದ ವಿಷಯ ಎತ್ತಿದ್ರೆ ಸರಿಯಲ್ಲ.
ಏನು ಮಾಡಿದೆಯಾ ನೀನು? ನಿನ್ನ ಪಾಲಿಗೆ ತಂದೆ, ಅಣ್ಣ, ತಂಗಿ ಸತ್ತಿದ್ದಾರೆ. ವಯಸ್ಸಿಗೆ ಬಂದ ತಂಗಿಯ ಮದುವೆ ಯೋಚನೆ ಮಾಡದೆ ಇಂಥ ವೇಷಿಯನ್ನು ಕಟ್ಟಿಕೊಂಡು ಹೆತ್ತ ತಂದೆಗೆ ಎದುರಾಗಿ ನಿಂತೆಯಲ್ಲೋ, ನಿನಗೆ ನಾಚಿಕೆ ಬರುವುದಿಲ್ಲವೇನೋ?
ರೀ ಯಜಮಾನ್ರೆ, ಬಾಯಿಗೆ ಹಿಡಿದು ಮಾತಾಡಿ. ನಾನೇ ನಿನ್ನ ಮಗನ ಜೊತೆ ಹಾಗೆ ಓಡಿ ಬಂದಿಲ್ಲ, ತಾಳಿ ಕಟ್ಟಿಸ್ಕೊಂಡ್ ಬಂದಿದ್ದೀನಿ. ಏನ್ರಿ ಇವ್ರು ಇಷ್ಟೆಲ್ಲ ಮಾತಾಡಿದ್ರು ಹಾಗೆ ನಿಂತಿದ್ರಲ್ಲ, ನಿಮ್ಗೆ ಏನ್ ಅನ್ಸುದಿಲ್ವೇನು? ಛೇ!
ಅಪ್ಪ, ಇವಳೇನು ನನ್ನ ಹಾಗೆ ಬಡತನ ಮನೆಯಲ್ಲಿ ಹುಟ್ಟಿ ಬೆಳೆದವಲ್ಲ. ಅನ್ನದಾಗಲಿಗೆ ಬೇರೆಯವರ ಮನೆ ಬಾಗಿಲಿಗೆ ಹೋಗಿ ಕೈ ಒಡ್ಡಿ ತಂದು ತಿಂದವಳಲ್ಲ. ಅವಳು ಶ್ರೀಮಂತ ಮನೆಯಿಂದ ಬಂದ ಶ್ರೀಮಂತ ರಾಣಿಯಪ್ಪ ಅವಳು. ಅವಳು ಕಾಲಲ್ಲಿ ಮೆಟ್ಟು ಚಪ್ಪಲಿ ಕಿಮ್ಮತ್ತು 10,000. ಅದಕ್ಕೆ ಕಿಮ್ಮತ್ತಿಲ್ಲ ನೀವು ಮಾಡಿದ ಉಪಕಾರ.
ಓ ಸತೀಶ, ಶ್ರೀಮಂತರ ಹೆಣ್ಣಿನ ಅಂದಕ್ಕೆ ಮರಳಾದ ನಾಯಿ ನೀನು. ಹೌದು, ನಾನು ಇರುವ ಕಾಲಿನ ಎಕ್ಕಡೆಕ್ಕಿಂತ ಕೇಳು. ಹೊಟ್ಟೆಯ ಪಾಡಿಗಾಗಿ ಶ್ರೀಮಂತರ ಕಾಲು ಹಿಡಿದು ತಂದು ಹಾಕಿದ ಅನ್ನದಗಳು ನಿನ್ನ ದೇಹದಲ್ಲಿವೆ ಪಾಪಿ. ಒಂದು ಅಂಗಿಯ ಮೇಲೆ ಜೀವನ ನಡೆಸಿ ಹಗಲು ನಿನ್ನನ್ನು ದುಡಿದು ಓದಿಸಿದ್ದು ಈ ದೇವರಂತ ನಿನ್ನನ್ನ ಪ್ರೀತಿಗೆ ಮಿಗಿಲಾದ ತಂಗಿ. ತಂಗಿಯ ಮದುವೆ ಯೋಚನೆ ಮಾಡದೆ ಇಂಥವಳ ಕೆಟ್ಟ ಸಂಘ ಮಾಡಿಕೊಂಡು ಎಂತ ಯಾವನ್ನಾರು ಕಟ್ಟಿಕೊಂಡು ಬಂದಿದ್ದರೆ ನಾನು ಏನು ಕೇಳುತ್ತಿರಲಿಲ್ಲ ಓ ಪಾಪಿ.
ದುಃಖಿಸಬೇಡಪ್ಪ, ಆದದ್ದು ಆಯಿತು, ನೀವೇಕೆ ಚಿಂತೆ ಮಾಡುತ್ತೀರಿ? ಸತೀಶ, ನೀನು ಒಳಗೆ ನಡೆಯಪ್ಪ.
ಅಂದರೆ ಇವರ ಮಾತು ಇವಳ ಸುಖಕ್ಕಾಗಿ ನನ್ನ ಜೀವನವನ್ನು ಹಾಳು ಮಾಡ್ಕೊಳ್ಳಿ. ಮಗನನ್ನು ಹೆತ್ತಿರುವ ನಿನಗೆ ಹೇಳ್ತಾ ಮೇಲೆ ನನಗೇನು ಮಾಡ್ತೆ?
ಸಾರ್ಥಕವಾಯಿತಪ್ಪ ನಿನ್ನ ಮಾತು ಕೇಳಿ.
ಮಕ್ಕಳೆಂದರೆ ಮುಳ್ಳಿನ ಬೇಲಿ ಎಂದು ತಿಳಿದು, ಯಾಕೆಂದರೆ ನಿನ್ನನ್ನು ಹೆತ್ತು ಪಾಲನೆ ಪೋಷಣೆ ಮಾಡಿದರೆ ಅದರ ಅರಿವು ನಿನಗಿರುತ್ತಿತ್ತು. ಆದರೆ ಆ ಕೆಲಸ ನಾನು ಮಾಡಲಿಲ್ಲವೋ, ನಾನು ಮಾಡಲಿಲ್ಲ. ನಿಜಪ್ಪ, ನಿನ್ನ ಮಾತು ನಿಜ.
ಅಪ್ಪ, ಸುಮ್ಮನೆ ಮಾತನಾಡಬೇಡಿ. ನಾನು ಎಲ್ಲ ಮಾಡಿಕೊಡ್ತೇನೆ, ನಿಮ್ಗೆ ಆಗುದಿಲ್ಲವೆಂದರೆ.
ಸತೀಶ, ನೀನು ಹುಟ್ಟಿ ಈ ಭೂಮಿಗೆ ಬರುವ ಮುಂಚೆ ನನಗೆ ಮೀಸೆ ಬಂದಿದೆಯೋ? ಮೊದಲು ಗರತಿ ಎಂಬ ನಿನ್ನ ಸತಿಗೆ ಅವಳ ಆಸೆ ಪ್ರಕಾರ ಆಸೆ ಪೂರೈಸು, ಆಮೇಲೆ ನೋಡಿದರಾಯಿತು.
ಏನಿದೆ ನಿಮ್ಮ ಮಾತು? ಅವರು ಅವರ ತಮ್ಮ ಏನು ತಿಳಿಯದೆ ತಪ್ಪು ಮಾಡಿದ್ದಾನೆ. ಇರಲಿ ಬಿಡಪ್ಪ, ಅದನ್ನೇಕೆ ದೊಡ್ಡ ವಿಷಯ ಮಾಡಬೇಕು?
ರಮೇಶ, ಊರಿಗೆ ಊರೇ ಉರಿ ಹತ್ತಿ ಉರಿಯುತ್ತಿದೆ. ಶಿವಪ್ಪನ ಮಕ್ಕಳು ಕ್ರಾಂತಿಯ ಕಿಡಿಯೆಂದು ಅಂತಹವರಲ್ಲಿ ಎಂದು ಹುಲಿ ಅಂತ ತಿಳಿದಿದ್ದು ಇಲಿಯಾಗಿ ಹೋಯಿತು. ಎಮ್ಮೆಯ ಜೊತೆಗೆ ತಿರುಗಿ ಆಕಳು ಹೇಸಿಗೆ ತಿನ್ನಂತಾಯಿತಪ್ಪ ನಮ್ಮ ಬಾಳು.
ಹೋಗ್ಲಿ ಬಿಡಪ್ಪ, ಏನೇನು ವಿಚಾರ ಮಾಡಿ ಯಾವುದೋ ಸಂಕಟದಲ್ಲಿ ಅಣ್ಣನ ಜೊತೆಗೆ ಸುಮ್ಮನೆ ಜಗಳ ಮಾಡಬೇಡಿಯಪ್ಪ, ಸಮಾಧಾನ ಮಾಡು.
ಹೌದಮ್ಮ, ಇವನು ನೆನೆದರೆ ಕಾಲು ಸವತಿ ಅಂತ ಹೆಗಲ ಮೇಲೆ ಹತ್ತಿಸಿಕೊಂಡು ನಾಯಿ ತರ ದುಡಿದೆ. ದುಡಿದು ಕಲಿಸಿದ್ದಕ್ಕೆ ಇವಳು ಕೊಟ್ಟ ಪ್ರತಿಫಲ ಏನು ಗೊತ್ತೇನಮ್ಮ? ಈ ಹೆಣ್ಣಿನ ಚಪ್ಪಲಿಯ ಕಿಮ್ಮತ್ತಮ್ಮ, ಚಪ್ಪಲಿಯ ಕಿಮ್ಮತ್ತು.
ಯಾವ ತಂದೆ ಮಾಡಬಾರದನ್ನು ನೀವೇ ಮಾಡಿಲ್ಲ. ನನ್ನ ಹೆಂಡ ತಪ್ಪಿಗೆ ಹಣ ಖರ್ಚು ಮಾಡಿದೆ ಅಷ್ಟೇ. ಅದರ ಬದಲು ಸಾಯಿಸಿ ನೀವೇ ಇರುವುದಾಗಿತ್ತಲ್ಲ.
ಸತೀಶ, ಏನಂತ ಕೆಟ್ಟ ಸುಳ್ಳು ಹೇಳಿದೆ? ಪಾಪಿ ಅಂದೇನು?
ಬೇಡಪ್ಪ, ಅಣ್ಣನ ಹೊಡಬೇಡಪ್ಪ, ಕೈ ಮಾಡ್ಬೇಡ ಅಣ್ಣನ.
ನೋಡಿದೆಯೇನೋ ಈ ಮಕ್ಕಳು ನಿನ್ನ ಮೇಲೆ ಇಟ್ಟಿರುವ ಪ್ರೀತಿನ? ಸವಿತಾ, ನೀನು ಈ ಮನೆಯಲ್ಲಿ ಹೆಣ್ಣಾಗಿ ಹುಟ್ಟಬಾರದಿತ್ತಮ್ಮ, ಹುಟ್ಟಬಾರದಿತ್ತು. ನಿನ್ನನ್ನು ಮದುವೆ ಮಾಡಿಕೊಡದಂತ ದೌರ್ಭಾಗ್ಯ ನಮ್ಮ ಈ ನಿನ್ನ ತಂದೆ.
ಅಪ್ಪ, ದುಃಖಿಸಬೇಡಪ್ಪ, ದುಃಖಿಸಬೇಡ, ಅವಾಗೆಲ್ಲ ಮಾತನಾಡಬೇಡ. ಆ ದೇವರು ಹುಟ್ಟಿಸೋದಕ್ಕೆ ಗಂಡು ಎಂಬ ಗುರುತು ಇಟ್ಟೇ ಇಟ್ಟಿರ್ತಾನೆ. ಅಪ್ಪ ಸವಿತಾ, ಆತಿಗೆಯನ್ನು ಕರೆದುಕೊಂಡು ಒಳಗೆ ಹೋಗಮ್ಮ. ಅವಳು ಈ ಮನೆಯ ಭಾಗ್ಯಲಕ್ಷ್ಮಿ. ಈ ಸಮಯದಲ್ಲಿ ಕಣ್ಣೀರು ಹಾಕಬಾರದು. ಹೋಗಮ್ಮ.
ರಮೇಶ, ಏನು ಹೇಳ್ತಿರುವೆ ನೀನು? ಇವರನ್ನು ಮನೆ ತುಂಬಿಸಿಕೊಳ್ಳುವುದೇ?
ಅಪ್ಪ, ಇವರು ಯಾರಂತ ತಿಳಿಯ? ನಿಮ್ಮ ಮಗನ ಹೆಂಡತಿ, ಈ ಮನೆಯ ಸೊಸೆ. ನೋಡು ಅತ್ತಿಗೆ, ನೀವೇನು ತಪ್ಪು ಬೇಜಾರು ಮಾಡಿಕೊಳ್ಳಬೇಡಿ.
ನೋಡಿದೆಯೇನೋ ನಿನ್ನ ತಮ್ಮ ಮಾಡಿದ? ನೋಡಿದೆಯೇನೋ ನಿನ್ನ ತಮ್ಮ ಮಾಡಿದ ಘನಕಾರ್ಯವನ್ನು? ಬೆಳೆದು ನಿಂತ ತಂಗಿ ಇದ್ದಾಳೆಂದು ಅರಿವಿಲ್ಲದೆ ಇಂಥವಳ ಕೆಟ್ಟ ಸಂಘ ಮಾಡಿಕೊಂಡು ಬಂದಿದ್ದಾನೆ. ನಾವು ಇಲ್ಲಿಯವರೆಗೆ ಮಾಡಿದ್ದು ಹೊಳೆಯಲ್ಲಿ ಹುಣಸೆ ಹಣ್ಣು ತೆರೆದಂತಾಯ್ತಪ್ಪ ನಮ್ಮ ಬಾಳು.
ವ್ಯಥೆ ಪಡಬೇಕಲ್ಲಪ್ಪ, ವ್ಯಥೆ ಪಟ್ಟರೂ ಏನು ಪ್ರಯೋಜನವಿಲ್ಲ. ಅವಳ ಅಣ್ಣನಾಗಿ ನಾನಿದ್ದೇನೆ, ಮತ್ತೆ ಶ್ರೀಮಂತ ಜಗದೀಶ್ವರನಿದ್ದಾನೆ. ವಿಚಾರ ಮಾಡಿ ಮಾತು ಮುಗಿಸಿದರಾಯ್ತು.
ಬೇಡಪ್ಪ, ಬೇಡಪ್ಪ, ನೀನು ನನಗೆ ಒಂದು ಕಣ್ಣು ಎದ್ದು ಹಾಗೆ. ನಾಳೆ ವಿಷಯ ದೊಡ್ಡದಾದರೆ ಕ್ರಾಂತಿನೇ ಆಗುತ್ತೆ.
ಕ್ರಾಂತಿ.
ಬೇಡಪ್ಪ ರಮೇಶ, ಆ ಶ್ರೀಮಂತ ಧರ್ಮರಾಜ ಕೆಟ್ಟ ವ್ಯಕ್ತಿ. ನಾಳೆ ನಮ್ಮ ಮೇಲಿನ ಕೋಪಕ್ಕೆ ಅವಳಿಗೇನಾರು ಮಾಡಿದರೆ ಗತಿ ಏನಪ್ಪ?
ಅಪ್ಪ, ಇವನು ಧರ್ಮದ ದಾರಿಯಲ್ಲಿ ಬೇಡ ಶಿವಪ್ಪನ ಸಾಕು ಮಗಪ್ಪ. ನನ್ನ ಎದುರಿಗೆ 10 ಮಂದಿ ಬಂದರು ಹೊತ್ತು ಒಗೆಯುವ ತಾಕತ್ತು ಈ ನಿನ್ನ ಮಗನಲ್ಲಿದೆ. ಹೆದರಬೇಡಪ್ಪ, ಶಿವಪ್ಪನ ಸಾಕು ಮಗ ಚಂದನಲ್ಲ, ಗಂಡು ಪಾಪರು ಹುಲಿ.
ಬೇಡಪ್ಪ, ನೀನು ನನಗೆ ಒಂದು ಕಣ್ಣು ಎದ್ದ ಹಾಗೆ. ನಾಳೆ ವಿಷಯ ದೊಡ್ಡದಾದರೆ ಕ್ರಾಂತಿನೇ ಆಗುತ್ತೆ.
ಕ್ರಾಂತಿ ಕ್ರಾಂತಿ ಅಂತ ಹೆದರಿದರೆ ಬಡವನಾಗಿ ಬದುಕಲು ಸಾಧ್ಯವೇ ಇಲ್ಲಪ್ಪ, ಸಾಧ್ಯ ಇಲ್ಲ. ನಾನಿದ್ದೇನೆ, ನೀನೇಕೆ ಹೆದರುಯಪ್ಪ? ನಡೆಯಪ್ಪ, ಹೋಗೋಣ.